ನಾನು ನನ್ನ ಮುಖಂಡರಿಗೆ, ನನ್ನ ಜನಕ್ಕೆ ಕೊಟ್ಟ ಮಾತು ಉಳಿಸ್ಕೊಳಕ್ಕಾಗಲಿಲ್ಲ, ನಡ್ಸೋದಕ್ಕಾಗಲಿಲ್ಲ, ನೆರವೇರಿಸಲಿಲ್ಲ. ಅದರಿಂದ ನನಗೆ ಬೇಸರ ಆಗಿ ಆ ಜಾಗದಲ್ಲಿ ಇರೋದು ಸೂಕ್ತ ಅಲ್ಲ ಅಂದ್ಬಿಟ್ಟು ನಾನು ರಾಜೀನಾಮೆ ಕೊಟ್ಟಿದ್ದೀನಿ.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಆರ್.ಕೆ. ಕೇಶವರೆಡ್ಡಿರವರು ಪಂಚಾಯಿತಿ ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಇನ್ನು ಹೆನ್ನಾಗರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಆರ್.ಕೆ. ಕೇಶವರೆಡ್ಡಿರವರು ಸತತವಾಗಿ ಮೂರು ಬಾರಿ ಅಧ್ಯಕ್ಷರಾಗಿ ಮತ್ತು ಪಂಚಾಯಿತಿ ಸದಸ್ಯರಾಗಿ ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಗೆ ಸಾಕಷ್ಟು ಶ್ರಮಿಸಿದ್ದರು. ಜೊತೆಗೆ ಪಂಚಾಯಿತಿಗೆ ಕರ್ನಾಟಕ ಸರ್ಕಾರದಿಂದ ಗಾಂಧಿ ಗ್ರಾಮ ಪುರಸ್ಕಾರ ಕೂಡ ಲಭಿಸಿತ್ತು. ಆರ್.ಕೆ. ಕೇಶವರೆಡ್ಡಿರವರ ಆಡಳಿತದಲ್ಲಿ ಅಭಿವೃದ್ಧಿ ಪರ್ವ ಮಾಡಲಾಗಿತ್ತು. ಇನ್ನು ಈ ವೇಳೆ ಆರ್.ಕೆ. ಕೇಶವರೆಡ್ಡಿರವರು ಮಾತನಾಡಿ, ಮುಖಂಡರಿಗೆ ಮತ್ತು ಜನತೆಗೆ ಕೊಟ್ಟ ಮಾತನ್ನು ಈಡೇರಿಸಲು ಸಾಧ್ಯವಾಗಲಿಲ್ಲ. ಈ ನಿಟ್ಟಿನಲ್ಲಿ ಪಂಚಾಯಿತಿ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿದ್ದೇನೆ ಎಂದು ಹೇಳಿದರು.
ಕೊಡ್ತಾ ಇದ್ದಾರೆ. ಏನು ಸರ್ ಇದು? ಎಲ್ಲ ಒಂದು ಕಡೆ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಕೇಶವರೆಡ್ಡಿರವರು, ಅವ್ರ ಬೆಂಬಲಿಗರೆಲ್ಲ ಇವತ್ತು ರಾಜೀನಾಮೆ ಕೊಡ್ತಾ ಇದ್ದಾರೆ, ಕಾರಣ ಏನು ಅಂತ?
ಬೆಂಬಲಿಗರೆಲ್ಲ ಕೊಡ್ತಾ ಇರೋದು ನನಗೆ ಗೊತ್ತಿಲ್ಲ. ನಾನು ನನ್ನ ಮುಖಂಡರಿಗೆ, ನನ್ನ ಜನಕ್ಕೆ ಕೊಟ್ಟ ಮಾತು ಉಳಿಸ್ಕೊಳಕ್ಕಾಗಲಿಲ್ಲ, ನಡ್ಸೋದಕ್ಕಾಗಲಿಲ್ಲ, ನೆರವೇರಿಸಲಿಲ್ಲ. ಅದರಿಂದ ನನಗೆ ಬೇಸರ ಆಗಿ ಆ ಜಾಗದಲ್ಲಿ ಇರೋದು ಸೂಕ್ತ ಅಲ್ಲ ಅಂದ್ಬಿಟ್ಟು ನಾನು ರಾಜೀನಾಮೆ ಕೊಟ್ಟಿದ್ದೀನಿ ಅಷ್ಟೆ.
ಏನು ಒಳಗೆ ಏನು ಒಳ ಜಗಳ ಇದೆಯಾ, ಸಮಸ್ಯೆಗಳೇನು?
ಇಲ್ಲ, ಆ ಥರ ಏನಿಲ್ಲ. ನನ್ನದೇ ವೈಯಕ್ತಿಕವಾಗಿ ತೊಂದರೆ ಇದೆ. ಆಮೇಲೆ ಏನು ನಾನು ನನ್ನ ಮುಖಂಡರಿಗೆ, ನನ್ನ ಜನತೆಗೆ ಕೊಟ್ಟಿದ್ದ ಭರವಸೆಗಳು ಈಡೇರ್ಸೋದಕ್ಕಾಗಲಿಲ್ಲ. ಆದ್ದರಿಂದ ರಾಜೀನಾಮೆ ಕೊಟ್ಟಿದ್ದೀನಿ.
ಅಲ್ಲ, ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ರು ಸರ್. 3 ಬಾರಿ ಅಧ್ಯಕ್ಷರಾಗಿ ಇಲ್ಲಿ ಅಧ್ಯಕ್ಷರಾಗಿ ಹೋದ ಅಧ್ಯಕ್ಷ ಮಾಡಿ ಈ ಪಂಚಾಯತಿನ ಮಾದರಿ ಪಂಚಾಯತಿ ಮಾಡಿದ್ರೆ ಗಾಂಧಿ ಗ್ರಾಮ ಪ್ರಶಸ್ತಿ ಕೂಡ ತಗೊಂಡಿದ್ದೀರಾ.
ಅದು ನನಗೇನು 7.5 ವರ್ಷ, ನನಗೇನು 7.5 ವರ್ಷ
ಯಾಕೆ ಅಸಮಾಧಾನ ಆಯಿತು? ಯಾಕೆ ಮನಸ್ಸು ಈ ಥರ ಆಯಿತು ಅಂತ?
ಇಲ್ಲ, ಆ ಥರ ಏನು ಅಸಮಾಧಾನ ಏನು ಅಂತೇನಿಲ್ಲ. ನಾನು ಕೊಟ್ಟ ನನ್ನ ಜನತೆಗೆ, ನನ್ನ ಮುಖಂಡರಿಗೆ ನ್ಯಾಯ ಒದಗಿಸೋದಕ್ಕಾಗಲಿಲ್ಲ ನನ್ನ ಕೈಯಲ್ಲಿ.
ಏನು ನ್ಯಾಯ ಸರ್? ಏನು ನ್ಯಾಯ? ಏನು ನ್ಯಾಯ?
ಅದು ಎಲ್ಲ ಹೇಳೋದಕ್ಕಾಗಲ್ಲ.
ಅಲ್ಲ, ಏನು ನ್ಯಾಯ?
ಏನ ಆಂತರಿಕ ಸಮಸ್ಯೆಗಳು, ಕೊಟ್ಟ ಭರವಸೆಗಳು ಈಡೇರ್ಸೋದಕ್ಕಾಗಲಿಲ್ಲ.
ಸಮಸ್ಯೆಗಳು.
ಅದಕ್ಕೆ ಆ ಸ್ಥಾನದಲ್ಲಿ ಮುಂದುವರಿಯೋದು ಸೂಕ್ತ ಅಲ್ಲ ಅಂದ್ಬಿಟ್ಟು ರಿಸೈನ್ ಮಾಡಿದ್ದೀನಿ.
ಹೆನ್ನಾಗರ ಗ್ರಾಮ ಪಂಚಾಯತ್ ಅಂದ್ರೆ ಒಂದು ಸ್ಪಿರಿಟ್ ಸರ್, ಇಡೀ ತಾಲೂಕಿಗೆ, ಇಡೀ ಬೆಂಗಳೂರು ನಗರ ಜಿಲ್ಲೆಗೆ. ಇವತ್ತೆಲ್ಲ ಒಂದ್ ಕಡೆ ಮಂಕ ಕಾಣಿಸ್ತಾ ಇದೆ ಹೆನ್ನಾಗರ ಪಂಚಾಯತಿ.
ಈಗ 7.5 ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ತು. ಎಲ್ಲ ಸದಸ್ಯರು, ಅಧಿಕಾರಿಗಳು, ಹಾಗೆ ನಮ್ಮ MP ಆದಂಥ ಸುರೇಶ್ರವರು, ರಾಮಲಿಂಗಾರೆಡ್ಡಿಯವರು, RK ರಮೇಶ್ರವರ ಮಾರ್ಗದರ್ಶನದಲ್ಲಿ ಅಭಿವೃದ್ಧಿ ಪಡಿಸಿದ್ದೀವಿ. ನಾನು ಒಬ್ಬನೇ ಮಾಡಿದ್ದೀನಿ, ನಾನು ಒಬ್ಬನಿಂದನೇ ಇದೆಲ್ಲ ಸಾಧ್ಯ ಆಯಿತು ಅಂತೇನಿಲ್ಲ. ಎಲ್ಲ ಸದಸ್ಯರು, ಎಲ್ಲ ಮುಖಂಡರು ನನಗೆ ಸಹಕಾರ ಕೊಟ್ಟಿದ್ದಾರೆ, ಆಗಿದೆ. ಈಗ ನಾನು ಸದಸ್ಯತ್ವ ಸ್ಥಾನದಲ್ಲಿ ಮುಂದುವರಿಯೋದು ಸೂಕ್ತ ಅಲ್ಲ ಅಂತ ನನಗೆ ತೀರ್ಮಾನ, ನನ್ನ ತೀರ್ಮಾನಕ್ಕೆ ನಾನು ಬದ್ಧ. ನಾನು ಏನು ರಾಜೀನಾಮೆ ಕೊಟ್ಟಿದ್ದೀನಿ, ಅದಕ್ಕೆ ನಾನು ಬದ್ಧವಾಗಿದ್ದೀನಿ.
ಅಲ್ಲ, ಮನೋವಲಸ ಕೆಲಸ ಆಗ್ತದಾ ಅಂತ ಏನ?
ಯಾವುದೇ ರೀತಿ ಅಸಮಾಧಾನ ಇಲ್ಲ ಅಂತ.
ನನಗೇನು ಅಸಮಾಧಾನ ಅಂತ ಏನೂ ಇಲ್ಲ. ನನಗೆ ಒಂದೇ ಸಾಮಾಜಿಕ ನ್ಯಾಯ. ನನ್ನ ಮುಖಂಡರಿಗೆ ಏನು ಕೊಟ್ಟಿದ್ವೋ ಭರವಸೆ, ನನ್ನ ಜನತೆಗೆ ಏನು ಕೊಟ್ಟಿದ್ವೋ ಆ ಭರವಸೆಯನ್ನು ಈಡೇರಿಸೋಕ್ಕಾಗದೇ ಇರೋ ಕಾರಣ ಅಷ್ಟೇ ಅಸಮಾಧಾನ ನನಗೆ.
MP.
ನಾನು ಸದಸ್ಯ ಸ್ಥಾನಕ್ಕೆ ರಿಸೈನ್ ಮಾಡಿದ್ದೀನಿ, ಅದಕ್ಕೆ ಬದ್ಧವಾಗಿದ್ದೀನಿ. ನಾನು ಏನು ಸದಸ್ಯನಾಗಬೇಕು ಅಂದಾಗ ನನ್ನ ಜನಗಳ ಹತ್ರ, ನನ್ನ ಮುಖಂಡ್ರ ಹತ್ರ ಹೋಗಿ ನಾನು ಏನೇನು ಭರವಸೆಗಳನ್ನ ಕೊಟ್ಟಿದ್ನೋ ಅದನ್ನು ಈಡೇರ್ಸೋದಕ್ಕಾಗ್ತಾಯಿಲ್ಲ. ಈಡೇರಿಸೋದಕ್ಕಾಗದೇ ಇರೋ ಕಾರಣನೇ ನಾನು ಇವತ್ತು ರಿಸೈನ್ ಕೊಡಲಿಕ್ಕೆ ಕಾರಣ.
ಅಲ್ಲ, ತಮ್ಮ ಬೆಂಬಲ ಅಂದರೆ ಕಾಯ್ತಾ ಮೂರು ಮೆಂಬರ್ಗಳು ರಾಜೀನಾಮೆ ಕೊಟ್ಟಿದ್ದಾರೆ ಸರ್.
ನನಗೆ ಗೊತ್ತಿಲ್ಲ ಅದು. ಅವ್ರನ್ನೇ ಕೇಳಿ, ಅವ್ರ ಹತ್ರನೇ ನೀವು ತಿಳ್ಕೊಳ್ಬೇಕಾಗ್ತೈತೆ, ನನಗೆ ಗೊತ್ತಿಲ್ಲ.
ಅಲ್ಲ, ಬೇಡಿಕೆ ಹೇಳಿಲ್ಲ ಸರ್, ಏನು ಬೇಡಿಕೆ, ಏನಾಗಬೇಕಾಗಿತ್ತು ಅಂತ.
ಅಭಿವೃದ್ಧಿ ಕೆಲಸಗಳು.